ವಿಶ್ವಕ್ಕೆ ಮತ್ತೆ ಮಹಾಮಾರಿ ಕರೋನಾ ಆತಂಕ ಕಾಡ್ತಾ ಇದೆ. ಕಾರಣ ಇಷ್ಟೇ, ಸಿಂಗಾಪುರದಲ್ಲಿ ಕರೋನಾ ಸೋಂಕಿತರ ಸಂಖ್ಯೆ ದಿನೇ ದಿನೇ ಹೆಚ್ಚಳ ಆಗ್ತಾ ಇದೆ. ಅದರ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಇಲ್ಲಿ ತನಕ ಮೂವತ್ತೊಂದು ಜನ ಬಲಿಯಾಗಿದ್ದಾರೆ. ಹಾಗಾಗಿ ಇಡೀ ವಿಶ್ವಕ್ಕೆ ಈಗ ಮತ್ತೊಮ್ಮೆ ಕೋವಿಡ್ನ ಆತಂಕ ಕಾಡ್ತಾ ಇದೆ. ಸಿಂಗಾಪುರ ದೇಶದಲ್ಲಿ ಕರೋನಾ ಆರ್ಭಟ ಮಿತಿ ಮೀರ್ಬಿಟ್ಟಿದೆ. ಸಿಂಗಾಪುರ ಸೇರಿ ಹಲವು ರಾಷ್ಟ್ರಗಳಲ್ಲಿ ಆಲ್ರೆಡಿ ಕೋವಿಡ್ ಆತಂಕ ಶುರುವಾಗ್ಬಿಟ್ಟಿದೆ. ಅದರಲ್ಲಿ ನಮ್ಮ ಭಾರತನೂ ಸೇರಿದಂಗೆ. ಯಾಕಂದ್ರೆ ಹಲವು ಬಾರಿ ಈ ಕೋವಿಡ್ ಆತಂಕವನ್ನ ಫೇಸ್ ಮಾಡಿದ್ದೀವಿ, ಹಲವು ಸಾವು ನೋವಿಗಳಿಗೆ ಕಾರಣ ಆಗಿದ್ದೀವಿ. ಹಾಗಾಗಿ ಕೋವಿಡ್ ಅನ್ನುವಂಥ ಹೆಸರು ಕೇಳಿದ ತಕ್ಷಣ ಆತಂಕ ಶುರು ಆಗ್ಬಿಡುತ್ತೆ. ಪ್ರಮುಖವಾಗಿ ಸಿಂಗಾಪುರದಲ್ಲಿ ಈ ಕೋವಿಡ್ನ ಆತಂಕ ವಿಪರೀತ ಆಗಿದೆ. ಇಲ್ಲಿ ತನಕ ಮೂವತ್ತೊಂದು ಜನ ಬಲಿಯಾಗಿದ್ದಾರೆ ಮೇ ಮೂರರ ತನಕ. ಸಿಂಗಾಪುರದಲ್ಲಿ ಮೇ ಮೂರರ ವೇಳೆಗೆ ಅದರ ಸಂಖ್ಯೆ ಎಷ್ಟಪ್ಪ ಇತ್ತಂದ್ರೆ ಶೇಕಡ ಇಪ್ಪತ್ತೆಂಟರಷ್ಟು ಏರಿಕೆ ಆಗ್ಬಿಟ್ಟಿತ್ತಂತೆ. ನಲ್ ಹದಿನಾಲ್ಕು ಸಾವಿರದ ಇನ್ನೂರು ಸಕ್ರಿಯ ಕೋವಿಡ್ ಸೋಂಕಿತರು ಕೂಡ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಅಲ್ಲಿಗೆ ಸಾವು ನೋವಿನ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅತ್ಯಂತ ಚಿಕ್ಕ ರಾಷ್ಟ್ರ ಸಿಂಗಾಪುರ, ಇಲ್ಲೇ ಕೋವಿಡ್ನ ಆತಂಕ ವಿಪರೀತ ಆಗ್ಬಿಟ್ಟಿದೆ. ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಈಗಲೂ ಅಟ್ ಪ್ರೆಸೆಂಟ್ ಸೋಂಕಿತರಿದ್ದಾರೆ, ಕೋವಿಡ್ ಇಂದ ಬಳಲ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಯಾರಾದ್ರೂ ಸಿಂಗಾಪುರಕ್ಕೆ ಹೋಗ್ ಬರೋರು ಇದ್ರೂ ಕೂಡ ಬಹಳ ಕಟ್ಟೆಚ್ಚರವನ್ನ ವಹಿಸಲೇಬೇಕಾಗುತ್ತೆ. ಯಾಕಂದ್ರೆ ಕೋವಿಡ್ನ ಆತಂಕ ಎಷ್ಟರ ಮಟ್ಟಿಗೆ ಇತ್ತು ಈ ಹಿಂದೆ, ಆ ಹಲವರು ಸಾವು ನೋವಿಗೆ ಕಾರಣ ಆಗಿದ್ದಂತ ಹಲವು ಉದಾಹರಣೆಗಳು ಕಣ್ಮುಂದೆ ಇರೋದ್ರಿಂದ ಈಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮಗಳನ್ನ ಕೈಗೊಳ್ಳಲೇಬೇಕಾದಂತ ಅನಿವಾರ್ಯತೆ ಇದೆ. ರಾಜ್ಯಕ್ಕೂ ಮತ್ತು ದೇಶಕ್ಕೂ ಸಂಬಂಧಪಟ್ಟಂತೆ ಹಲವು ಕಟ್ಟೆಚ್ಚರವನ್ನ ಆಲ್ರೆಡಿ ಕೈಗೊಳ್ಳಲಾಗ್ತಾ ಇದೆ ಅನ್ನೋದ್ರ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ. ನಾವು ಇಷ್ಟು ದಿನ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಬಗ್ಗೆ ಮಾತನಾಡ್ತಾ ಇದ್ವಲ್ಲ, ಈ ಕೋವಿಡ್ ವಿರುದ್ಧ ಹೋರಾಡೋದು ಕೂಡ ಅಷ್ಟೇ ದೊಡ್ಡ ಮಟ್ಟದ ಯುದ್ಧ. ಕಾರಣ ಅನೇಕರು ಜೀವ ಕಳ್ಕೊಡ್ತಾರೆ ಕೋವಿಡ್ ಬಂದಂತಹ ಸಂದರ್ಭದಲ್ಲಿ. ಬರೀ ಇದು ಕೋವಿಡ್, ಬೇರೆ ಬೇರೆ ಉಪ ತಳಿಗಳು ಕೂಡ ಇದರಲ್ಲಿ ಪತ್ತೆ ಆಗ್ತಾ ಇರೋದ್ರಿಂದ ಅದರ ಸಿವಿಯಾರಿಟಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಬಟ್ ಈಗ ಸಿಂಗಾಪುರದಲ್ಲಿ ಅಟ್ ಪ್ರೆಸೆಂಟ್ ಕೋವಿಡ್ ಏನ್ ತಳಿ ಪತ್ತೆಯಾಗಿದೆಯಲ್ಲ, ಅದರ ಸಿವಿಯಾರಿಟಿ ಜಾಸ್ತಿ ಇದೆ ಅಂತೆ ಸ್ವತಃ ವೈದ್ಯರೇ ಹೇಳ್ತಿದ್ದಾರೆ. ಯಾರಿಗಾದ್ರೂ ಈ ಕೋವಿಡ್ ಕಾಣಿಸ್ಕೊಂಡ್ರೆ ಉಸಿರಾಟದ ಸಮಸ್ಯೆ ವಿಪರೀತ ಆಗ್ತಾ ಇದೆ. ಆ ರೋಗದ ಹೋ ವಿರುದ್ಧ ಹೋರಾಡೋದಕ್ಕೂ ಕೂಡ ಶಕ್ತಿ ಇಲ್ಲದಂತೆ ಮನುಷ್ಯನನ್ನ ಕುಂದಿಸ್ಬಿಡುತ್ತಂತೆ. ಹಾಗಾಗಿ ಹಲವರು ಸಾವಿಗೀಡಾಗ್ತಾ ಇದ್ದಾರೆ. ಇಲ್ಲಿ ತನಕ ಮೂವತ್ತೊಂದು ಜನ ಬಲಿಯಾಗಿದ್ದಾರೆ ಪುಟ್ಟ ರಾಷ್ಟ್ರದಲ್ಲಿ. ಅಂದ್ರೆ ಇದರ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಇರಬಹುದು ಅನ್ನೋದು ಒಂದು ಅಂದಾಜು ಸಿಕ್ಕಿಬಿಡುತ್ತೆ. ಬರೀ ಭಾರತನ ಅಲ್ಲ, ಇಡೀ ವಿಶ್ವಕ್ಕೆ ಮಾರಕ ಈ ಕೋವಿಡ್. ಹಾಗಾಗಿ ಈಗಲೇ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳೋದು ಕೂಡ ಅನಿವಾರ್ಯ ಅನ್ನುವಂತಹ ವಿಚಾರಗಳನ್ನ ನಾವು ಗಮನಿಸಬೇಕು. ಯಾಕಂದ್ರೆ ಪ್ರತಿ ಬಾರಿ ಕೂಡ ಮಾಸ್ಕ್, ಸೋಷಿಯಲ್ ಅಂತರವನ್ನ ಕಾಯ್ದುಕೊಳ್ಬೇಕು, ಇಂಥ ನಿಯಮಗಳಿತ್ತಲ್ಲ, ಅದನ್ನ ನಾವು ಪಾಲನೆ ಮಾಡ್ಬೇಕಾಗತ್ತೆ.